ಈ ಕುರ್ಚಿಗೆ ಮಾತಾಡಿದ್ದಾರೆ ಬೆಳಗಾವಿನಲ್ಲಿ, ರೈತರ ಸಮಸ್ಯೆಗಳನ್ನ ಬಗೆಹರಿಸದೇ ಇದ್ರೆ Siddaramaiah ಇದ್ರು ಸತ್ತಂಗೆ ಅಂತ ಹೇಳಿ
ಸರ್, ಆರ್ ಅಶೋಕ್ ಅವರು ಸರ್, ವಿಪಕ್ಷ ನಾಯಕ ಮಾತನಾಡಿರೋದು
ಆ
ಮಾತನಾಡಿದ್ದಾರೆ ಸರ್ ಇವತ್ತು ಬೆಳಗಾವಿನಲ್ಲಿ
ಸರ್ಕಾರ ಸತ್ತೋಗಿದೆ ಅಂತ ಹೇಳಿದಾರೆ ಸರ್.
ಯಾರು?
ಅಶೋಕ್ ಅವರು ಮಾತನಾಡಿರೋದು ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೆ ಸರ್ಕಾರ
ಅಶೋಕ್ ಅವರು.
ಅಶ್ ಅಶೋಕ ಅವ್ರ ಪಾಪ ಏನೂ ಗೊತ್ತಿಲ್ಲ ಅವನಿಗೆ, ಏನೋ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟದು ಮಾತಾಡ್ತಾರೆ.
ಸತ್ತೋಗಿದೆ ಅಂತ. ವಿಪಕ್ಷ ನಾಯಕ ಸರ್ ಅತ್ತ ಅವರು.
ಪಕ್ಷ ನಾಯಕ ಇರ್ಬೋದಪ್ಪ, ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟದ್ದು ಮಾತಾಡೋದು,
ಹಾಗಾದ್ರೆ ದಿನ ಅವರೇ
ಅಲ್ಲ, shadow
ಸರ್ ಅಂದ್ರೆ ಅವ್ರು ಹೇಳ್ತಾರೆ
ಹೇಳ್ಕೊಡೋದೇನ ಸರ್?
ಅವರೇ ಹೇಳ್ಕೊಡೋದು ದಿನ,
sir is a shadow C M sir sir shadow C M
sir,
ಪ್ರತಿ ದಿನ ಹಿಂಗೆ ಮಾತಾಡಬೇಕು ಅಂತ ಬರ್ಕೊಡ್ತಾರೆ.
ಆಗಿರ್ಬೇಕು.
ಸರ್ ಅವ್ರು
ಆ ಪೋಸ್ಟ್ಗೆ ಏನ್ ಬೆಲೆ ಸರ್ ಹಂಗಾದ್ರೆ?
ಶಾಡೋ ಸಿ ಎಂ ಅಲ್ಲ ಸರ್ ಅದು,
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿಯಪ್ಪ.
ಸರ್ ಅವ್ರು ಹೇಳ್ತಿರೋದು ರೈತರ ಸಮಸ್ಯೆನ Siddaramaiah ಏನು ನೋಡ್ತಾ ಇಲ್ಲ ರೈತರ ಸಮಸ್ಯೆ ಕಡೆಗೆ,
ಅಲ್ಲ ಶಾಡೋ ಸಿ ಎಂ ಸರ್ ಅವರು.
ಅವ್ರಿಗೆ ರೈತರ ಸಮಸ್ಯೆಗಳೇ ಗೊತ್ತಿಲ್ಲ ಅವನಿಗೆ, ಅಶೋಕನಿಗೆ ಪಾಪ.
ನೆರೆ ಬಗ್ಗೆ
ಗಂಟೆಗೊಬ್ಬ ರೈತ ಸಾಯ್ತಾನೆ ಮೋದಿ ಬಂದ್ಮೇಲೆ.
ಅವ್ನು ರೈತನ ಅಲ್ಲ, ಅವನು ಕಾರ್ಪೊರೇಷನ್ ಬೆಂಗಳೂರು ಸಿಟಿನವನು.
ಅಂದ್ರೆ ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾರೆ ಸರ್ ಇದು,
ಅವ್ರಿಗೇನು ಗೊತ್ತಿಲ್ಲ ಅಂತ.
ಹಾಂ, ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇದ್ದಾರೆ, ಅದನ್ನ ಬಿ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟ ರೀತಿ ಮಾತಾಡ್ತಾ ಇದ್ದಾರೆ.
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇಲ್ವಾ ಸರ್?